Good morning, everybody. And today we welcome Prem. Good morning, Prem.
Good morning.
And today we have another conversation about the dream of the mother. And this conversation will happen in Kannada. So at the bottom of this video, you will have also the transcript of the dream of the mother in Kannada. So let's start. Let's go straight to the point. And Prem, could you tell us, please, how is your personal connection with the dream of the mother, given that the dream is supposedly stating that there should be a place on earth, okay, where people would not be competitive to one another, but they would better promote some inner growth to find a way to all together live in a more harmonious manner. So how do you personally relate to this dream?
So, in Kannada, what you're asking is, ನೀವು ಈ ಡ್ರೀಮ್ ನಿಮ್ಗೆ ಹೆಂಗೆ ಕನೆಕ್ಟ್ ಆಗುತ್ತೆ, ಯಾವ ತರ ನಿಮ್ಗೆ ಈ ಡ್ರೀಮ್ ಆರೋವಿಲ್ಗೆ ಕರ್ಕೊಂಬಂತು, ಈ ಡ್ರೀಮ್ ಅಂದ್ರೆ ಏನು, ಆರೋವಿಲ್ ಮದರ್ ಅವರ ಡ್ರೀಮ್ ಅಂದ್ರೆ ಏನು ಅಂತ ಕೇಳ್ತಿದ್ದಾರೆ. ಸೊ ನಾನು ಆರೋವಿಲ್ಗೆ ಬಂದಿದ್ದು 2015 ಎಂಡಲ್ಲಿ. ಸೊ ಎರಡು ವಿಷಯ ಆರೋವಿಲ್ದು ನನಗೆ ತುಂಬಾ ಹಿಡಿಸ್ತು. ಒಂದು ಡ್ರೀಮ್, ಇನ್ನೊಂದು ಚಾರ್ಟರ್. ಸೊ ಡ್ರೀಮ್ ಅಲ್ಲಿ ಫಸ್ಟ್ ವಿಷಯ ಏನು ನನಗೆ ತುಂಬಾ ಪರ್ಸನಲ್ ಆಗಿ ಅಫೆಕ್ಟ್ ಆಯ್ತು ಅಂದ್ರೆ, ಅದು ಈ ಆರೋವಿಲ್ ಯಾರಿಗೂ ನಿಜಿ ಸಂಪತ್ತಲ್ಲ, ಇದು ಎಲ್ಲರಿಗೆ, ಹ್ಯುಮ್ಯಾನಿಟಿ, ಎಲ್ಲ ಮನುಷ್ಯತ್ವಕ್ಕೆ ಆಗಿರುವಂತ ಒಂದು ಪ್ರಾಜೆಕ್ಟ್, ಒಂದು ಎಕ್ಸ್ಪೆರಿಮೆಂಟ್, ಒಂದು ಸಾಧನೆ. ಸೊ ಈ ಡ್ರೀಮೇ ನನಗೆ ಒಂದು ಅವಕಾಶ ತರ ಕಾಣಿಸ್ತು. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೆ, ಕೆಲಸ ಎಲ್ಲ ಚೆನ್ನಾಗೇ ಇತ್ತು. ಮೈಸೂರು, ನಾಗರಹೊಳೆ, ನೇಚರ್, ಅಲ್ಲೆಲ್ಲ ಹೋಗೋ ಆಸಕ್ತಿ ಇತ್ತು. ಬಟ್ ಇಲ್ಲಿ ಈ ಡ್ರೀಮ್ ನೋಡಿದ್ಮೇಲೆ ಇದ್ರಲ್ಲಿ ಫಸ್ಟ್ ಮೇನ್ ಏನಂದ್ರೆ ಒಂದು ಜಾಗ ಇರ್ಬೇಕು ವರ್ಲ್ಡ್ ಅಲ್ಲಿ, ಪ್ರಪಂಚದಲ್ಲಿ. ಅದನ್ನ ಬೇರೆ ಯಾವ ಕಂಟ್ರಿನೂ ಬೇರೆ ಯಾವ ಕ್ಲೇಮ್ ಮಾಡಬಾರ್ದು. ಅದು ನಮ್ದು, ಇದು ಇಂಡಿಯಾದು, ಇದು ಪಾಕಿಸ್ತಾನ್ದು, ಇದು ರಷ್ಯಾದು, ಅಮೆರಿಕಾದು, ಆತರ ಹೇಳ್ದೆ ಇರೋ ತರ ಎಲ್ಲರಿಗೆ ಮನುಷ್ಯತ್ವಕ್ಕೆ ಒಂದು ಜಾಗ ಇರಬೇಕು ಅಂತ ಈ ಪ್ರಾಜೆಕ್ಟ್ ಅದರದ್ದು ಬೇಸಿಸ್ಸೇ ಇದು. So
Thank you, Prem. So you might have already replied to that question, but do you think, because the dream has been envisioned, the dream has been tried to be implemented in this little place in South India, which is Auroville, but to which extent do you think that this dream could apply to the entire world, and that it should not be only, let's say, located in this tiny place, but everyone all over the world could reply and could apply to this dream?
ಏನ್ ಕೇಳ್ತಿದಾರೆ ಅಂದ್ರೆ, ಇದು ಈ ಡ್ರೀಮ್ ಇಲ್ಲಿ ಆರೋವಿಲ್ ಅಲ್ಲಿ ಒಂದೇ ಇರ್ತದ, ಇಲ್ಲ ಇದನ್ ಪ್ರಪಂಚಕ್ಕೆ ಹೆಂಗೆ ಈ ಡ್ರೀಮ್ ರಿಲೇಟ್ ಆಗುತ್ತೆ ಅಂತ. ನಾನು ಅನ್ಕೊಂಡಿರೋ ಪ್ರಕಾರ ಒಂದು ಲ್ಯಾಬೊರೇಟರಿಯಲ್ಲಿ ಹೆಂಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೋ, ಆ ಎಕ್ಸ್ಪೆರಿಮೆಂಟ್ ಒಂದ್ ಕಡೆ ಮಾಡಿದ್ಮೇಲೆ ಅದೆಲ್ಲಾ ಕಡೆ ಯೂಸ್ ಮಾಡ್ಬೋದು. ಸೊ ಇವಾಗ ಫುಲ್ ವರ್ಲ್ಡ್ ನೋಡಿದ್ರೆ ಈ ತರ ಒಂದು ಜಾಗ ಎವ್ರಿ ಸಿಟಿ ಅಕ್ಕಪಕ್ಕದಲ್ಲಿ ಇರ್ಬೇಕು. ಅಲ್ಲಿ ಜನ ಬರ್ಬೋದು, ಒಂದು ಕಮ್ಯುನಿಟಿ ತರ ಇರ್ಬೋದು.
ಇದ್ರಲ್ಲಿ ತುಂಬಾ ಡೀಟೇಲ್ಸ್ ಇದೆ. ಒಂದು ಜೊತೆ ಕೂಡಿ ಜೊತೆಲಿರೋದು, ನೇಚರು, ಕಾಂಪಿಟೇಷನ್ ಇಲ್ಲದೆ ಇರೋ ತರ ಹೇಗೆ ಇರ್ಬೋದು ಅಂತ ಒಂದು ವಿಚಾರ. ಒಂದೇ ಅಲ್ಲ, ಇದು ಒಂದು ಎಕ್ಸ್ಪೆರಿಮೆಂಟ್. ಅಂದ್ರೆ ನಾವೇನ್ ಹೇಳ್ತೀವೋ ಆ ತರ ಇರೋ ತರ ಇಲ್ಲಿ ಸಿಸ್ಟಮ್ ಸೆಟಪ್ ಮಾಡಿದ್ದಾರೆ. ಸೊ ಈ ಸಿಸ್ಟಮ್ ಎಲ್ಲ ಸಿಟಿಯಲ್ಲಿ ಒಂದ್ ಚಿಕ್ಕ ಕಮ್ಯುನಿಟಿ ತರ ಮಾಡಿ ಅಲ್ಲಿ ಜನ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಇಲ್ಲಿ ಬಂದು ಕಲ್ತ್ಕೊಂಡು ಹೋಗ್ಬಿಟ್ಟು, ಇವಾಗ ಹೆಂಗಿದ್ರು ಇವಾಗ ಬೆಂಗಳೂರು ನೋಡಿದ್ರೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಕಮ್ಯುನಿಟೀಸ್ ತರ ಡೆವಲಪ್ ಮಾಡ್ತಾ ಇದಾರೆ. 100 ಅಪಾರ್ಟ್ಮೆಂಟು, 200, 1000, 2000 ಅಪಾರ್ಟ್ಮೆಂಟ್ ಒಂದೇ ಒಂದೇ ಕಡೆ ಇದೆ. ಸೊ ಅಲ್ಲಿ ಯಾವ ತರ ಈ ಮಾಡೆಲ್ ಅಲ್ಲಿ ಸ್ವಲ್ಪ ವಿಷಯಗಳಿದೆ, ಅದು ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ನನ್ ವಿಚಾರ. ಸೊ ಇಲ್ಲಿ ಏನಿದೆಯೋ ಎಲ್ಲ ಒಂದೇ ತರ ಮಾಡಕ್ ಆಗದೆ ಇದ್ರು ಇದ್ರಲ್ಲಿ ಒಂದೊಂದು ಆಸ್ಪೆಕ್ಟ್, ಒಂದೊಂದು ಸಣ್ಣ ಪುಟ್ಟ ಎಕ್ಸಾಂಪಲ್, ಕಮ್ಯುನಿಟಿ ಕಿಚನ್, ಒಂದೇ ಕಿಚನ್ ಇದ್ರೆ ಇವಾಗ 100 ಕಿಚನ್ ಯೂಸ್ ಮಾಡೋ ತರ ವೇಸ್ಟು ಅದಕ್ಕೆ, ಆಮೇಲೆ ಅದಕ್ಕೆ ಯೂಸ್ ಆಗೋ ತರ ಜನ 100 ಜನ ಕಿಚನ್ ಅಲ್ಲಿ ಏನ್ ಇರ್ಬೇಕು, 10 ಜನ ಇದ್ರೆ ಸಾಕು. ಸೊ ಆ ತರ ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಇಲ್ಲಿಂದ ಕಲ್ತ್ಕೊಂಡು ಹೋಗಿ ಅದು ಎಲ್ಲಾ ಕಡೆ ಇಂಪ್ಲಿಮೆಂಟ್ ಆಗುತ್ತೆ. ಲ್ಯಾಬೋರೇಟರಿಯಲ್ಲಿ ಏನ್ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತೀವೋ ಅದರದ್ದು ಬೇಕಾದಷ್ಟು ಡೀಟೇಲ್ಸ್ ಹೊರಗೆ ಬರುತ್ತೆ. ಸೊ ಆ ಡೀಟೇಲ್ಸ್ ಇವಾಗ ರೀಫಾರೆಸ್ಟೇಷನ್ ಅಂದ್ರೆ ಹೆಂಗೆ, ನೀರನ್ನ ಹೆಂಗೆ ಯೂಸ್ ಮಾಡ್ಬೋದು. ಎಕಾಲಜಿ ಒಂದೇ ಅಲ್ಲ, ಎಲ್ಲಾ ತರದ್ದು ಒಂದು ಮಾನಸಿಕ ಎಕ್ಸ್ಪೆರಿಮೆಂಟ್ಸ್ ಪ್ಲಸ್ ಫಿಸಿಕಲ್ ಎಕ್ಸ್ಪೆರಿಮೆಂಟ್ಸ್ ಎರಡೂ ನಡೆಯುತ್ತೆ ಇಲ್ಲಿ. ಮೆಡಿಟೇಷನ್ ಅಂದ್ರೆ ಏನು, ಒಬ್ಬೊಬ್ಬರಿಗೂ ಒಂದೊಂದ್ ತರ ಮೆಡಿಟೇಷನ್ ಇರುತ್ತೆ. ಸೊ ಯಾರಿಗೆ ಫೋರ್ಸ್ ಮಾಡದೇ ಇರೋ ತರ ನಿಮ್ಮಷ್ಟಕ್ಕೆ ನೀವೇ ಹೆಂಗೆ ಇರ್ಬಹುದು ಅಂತ ಇಲ್ಲಿ ಆಲ್ರೆಡಿ ಒಂದು 60 ವರ್ಷದಿಂದ ಇರ್ತಾ ಇದ್ದಾರೆ ಜನ. ಬೇರೆ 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 ಕಡೆಯಿಂದ ಬಂದಿದ್ದಾರೆ, 100 ಕಂಟ್ರೀಸ್ ಇಂದ ಬಂದಿದ್ದಾರೆ ಇಲ್ಲಿರಕ್ಕೆ. ಸೊ ಅದು ನನ್ನ ವಿಚಾರ. Thank you.
Okay, thank you. Thank you. So this is a general, let's say, overview of the dream and possibly of the other documents. Let's go a little bit further in your personal life, Prem, and could you give us a little, in a few words, what is your scope of work? What are your daily activities, and to which extent you think that you contribute for this dream to happen and to be implemented in your daily life and with your neighbors or whatever you do in your life?
ಸೊ ಈ ಡ್ರೀಮ್ ನಾನ್ ಹೆಂಗೆ ನನ್ನ ಲೈಫ್ ಪಾರ್ಟ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಅರಬಿಂದೋ ಅವ್ರು ಏನ್ ಹೇಳ್ತಾರಂದ್ರೆ ಕರ್ಮ ಯೋಗ ಅಂತ ಒಂದು ಅವ್ರು ಮಾತಾಡಿರೋ ಅದ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ದಾರೆ ಅವರು. ಇಲ್ಲಿಗೆ ಬಂದ್ಮೇಲೆ ಎಲ್ಲರೂ ಏನೋ ಒಂದ್ ಮಾಡ್ಬೇಕು, ಏನೋ ಅವ್ರ ಕೆಲ್ಸ ಬೇರೆ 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 ತರ ಕೆಲಸ ಮಾಡ್ತಾರೆ, ಫಾರ್ಮಿಂಗು ಅದು ಇದೆಲ್ಲ ಮಾಡ್ತಾರೆ. ಇಲ್ಲಿ ನಾನು ಡೆಲ್ ಕಂಪ್ಯೂಟರ್ಸ್ ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿದೆ ಒಂದ್ 8 ವರ್ಷ. ಅದಾದ್ಮೇಲೆ ಪ್ರೆಸ್ಟೀಜ್ ರಿಯಲ್ ಎಸ್ಟೇಟ್ ಕಂಪ್ನಿಲಿ ಕೆಲಸ ಮಾಡಿದೆ. ಸೊ ಅದೆರಡು ಎಕ್ಸ್ಪೀರಿಯನ್ಸ್ ನನ್ನ ಹತ್ರ ಇತ್ತು. ಇಲ್ಲಿ ಹೆಂಗೆ ಅಂದ್ರೆ ತುಂಬಾ ಜನ ಡೈಲಿ ವೇಜ್ ವರ್ಕರ್ಸ್ ಇರ್ತಾರೆ. ಅವರು ಪೇಂಟಿಂಗು, ಪ್ಲಂಬಿಂಗ್, ಎಲೆಕ್ಟ್ರಿಕಲ್ ಕೆಲಸ, ಮನೆ ಕೆಲಸ ಅದೆಲ್ಲ ಮಾಡೋರು ಇರ್ತಾರೆ. ಸೊ ಅವ್ರಿಗೆ ಹೇಗೆ ಇನ್ನೂ ಎಕ್ಸ್ಟ್ರಾ ಒಂದು ಸಪೋರ್ಟ್ ಕೊಡ್ಬೋದು, ಬೇರೆ ಬೇರೆ ಕಡೆಯಿಂದ ಜನ ಬಂದಿದ್ದಾರೆ, ಅವ್ರು ಮಾಡೋ ರೀತಿ ಸ್ವಲ್ಪ ತುಂಬಾ ಸೊಫಿಸ್ಟಿಕೇಟೆಡ್ ಆಗಿರುತ್ತೆ. ಅದನ್ನ ಅವ್ರು ಹೆಂಗೆ ಅಳವಡಿಸ್ಕೊಂಡು ಇಂಪ್ರೂವ್ ಮಾಡ್ಬೋದು, ಅದಕ್ಕೊಂದು ವೆಬ್ಸೈಟ್, ಒಂದು ಲೊಕೇಶನ್ ಸ್ಪೆಸಿಫಿಕ್ ಡಿರೆಕ್ಟರಿ ಮಾಡ್ತಾ ಇದ್ದೀನಿ. ಇಲ್ಲಿ ಈ ತರ ವರ್ಕರ್ಸ್ ಎಲ್ಲ ಸೇರಿ ಅವರು ಇನ್ಫಾರ್ಮೇಶನ್ ಎಕ್ಸ್ಚೇಂಜ್ ಮಾಡ್ಕೊಂಡು ಅವ್ರಿಗೆ ಎಕ್ಸ್ಟ್ರಾ ಕೆಲಸ ಬರೋ ತರ ಯೂಟ್ಯೂಬ್ ಅಲ್ಲಿ ಅವ್ರ ವಿಡಿಯೋ ಹೋಗುತ್ತೆ. ಅವ್ರಿಗೆ ಪ್ರೊಫೈಲ್ ಅಂದ್ರೆ ಬಯೋಡೇಟಾ ಏನು ಇರಲ್ಲ, ವಿಸಿಟಿಂಗ್ ಕಾರ್ಡ್ ಇರಲ್ಲ. ಸೊ ಅವ್ರ ಯೂಟ್ಯೂಬ್ ಅಲ್ಲಿ ಅವರ ವಿಡಿಯೋ ಹಾಕಿ, ಸಬ್ ಟೈಟಲ್ಸ್ ಹಾಕಿ ಅವ್ರಿಗೆ ಎಕ್ಸ್ಟ್ರಾ ಕೆಲಸ ಬರೋ ತರ ಮಾಡೋದು. ಆಮೇಲೆ ಅದ್ರ ಜೊತೆ ಅವ್ರ ಹತ್ರ ಬಹಳಷ್ಟು ಇನ್ಫಾರ್ಮೇಶನ್ ಇರುತ್ತೆ. ಸೊ ಆ ಇನ್ಫಾರ್ಮೇಶನ್ ಅವ್ರು ಹೆಂಗೆ ಅದರಿಂದ ಇನ್ನೂ ಸ್ವಲ್ಪ ಹಣ ಸಂಪಾದಿಸ್ಬೋದು, ಅವ್ರ ಲೈಫ್ ಹೇಗೆ, ಅವ್ರ ಮಾಡೋ ಕೆಲಸ. ಸೊ ನನ್ ಕೆಲಸ ಏನಂದ್ರೆ ಇಲ್ಲಿ ಇವಾಗ ಸರ್ವಿಸ್ ಆಮೇಲೆ ಕೆಲಸ ಹೇಗೆ ಒಟ್ಟಿಗೆ ತಗೊಂಡ್ ಹೋಗೋದೆ ನಾನ್ ಕಲ್ತಿರೋದು ಇಲ್ಲಿ. ಸೊ ಅದನ್ನೇ ನಾನು ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಕರ್ಮಯೋಗ. Thank you, Dan.
So, <clears throat> I grasp a few days and a few words and a few concepts in what you are saying, although I do not understand your language. And so back to the dream. In the dream, there is mention of something which is more deeper, which is more interior. Okay, some kind of spiritual guidance, because for a man <clears throat> to promote this quest and this <clears throat> a better world and a better way to behave to one another, should recognize something which is more deeper within oneself. So could you explain a little bit how you feel guided in your life and how it manifests and how it leads you to promote this dream in your daily life, and how you try to implement this following this inner guidance.
ಮಾತೃ ಮಂದಿರ್ ಅಂತ ಒಂದು ಜಾಗ ಇದೆ. ಅಲ್ಲಿ ಹೆಂಗಂದ್ರೆ ಜನ ಸುಮ್ನೆ ಹೋಗಿ ಸೈಲೆಂಟ್ ಆಗಿ ಕುತ್ಕೊಳ್ತಾರೆ, ಏನು ಮಾತಾಡಂಗಿಲ್ಲ. ಆ ಸ್ಪೇಸ್ ಹೆಂಗಿದೆ ಅಂದ್ರೆ ನೇಚರ್ ಮಧ್ಯ ಇದೊಂದು ಜಾಗ. ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಆಗುತ್ತೆ ತಾನಾಗೆ. ಸೊ ಅವಾಗ ನಾನ್ ಯಾರು, ನಾನ್ ಏಕ್ ಇಲ್ಲಿದ್ದೀನಿ, ಏನ್ ಮಾಡಕ್ ಬಂದಿದ್ದೀನಿ, ಹೆಂಗಿರ್ಬೇಕು, ಆ ತರ ಬೇಸಿಕ್ ಕ್ವೆಶನ್ಸ್ ರಿಪೀಟೆಡ್ ಆಗಿ ಬರ್ತಾ ಇರುತ್ತೆ. ಆಮೇಲೆ ಇಲ್ಲಿರೋ ಜನನು ಆ ತರನೇ, ಅವ್ರಿಗೂ ಆಸಕ್ತಿ ಇದೆ ಅದು ಆಧ್ಯಾತ್ಮದ ಬಗ್ಗೆ. ಇದು ನಾವೆಲ್ಲಿಂದ ಬಂದಿದ್ದೀವಿ, ಎಲ್ಲಿಗೆ ಹೋಗ್ತೀವಿ, ಏನ್ ಮಾಡ್ತಾ ಇದೀವಿ, ಯಾಕೆ ಹಿಂಗಿದ್ದೀವಿ, ಮರಣ ಅಂದ್ರೆ ಏನು, ಆ ತರ ಬೇಸಿಕ್ ಕ್ವೆಶನ್ಸ್ ಎಲ್ಲ ಜನ ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಇದ್ರೆ ಅವ್ರು ನಮ್ ಜೊತೆ ಒಂದ್ 10 ಜನ ಅದೇ ತರ ಮೈಂಡ್ ಸೆಟ್ ಅವ್ರಿಗೂ ಇದ್ರೆ ನಾವು ಮಾಡೋ ಕೆಲ್ಸನೇ ಸ್ವಲ್ಪ ಚೇಂಜ್ ಆಗತ್ತೆ. ಅಂದ್ರೆ ಅಟ್ಯಾಚ್ಮೆಂಟ್ ಅನ್ನೋದು ಇರಲ್ಲ, ಕ್ರಿಯೇಟಿವಿಟಿ ಬರುತ್ತೆ, ನಾವು ಯೋಚನೆ ಮಾಡೋ ರೀತಿ ಸ್ವಲ್ಪ ಬದಲಾಗತ್ತೆ, ಕಾಂಪಿಟೇಷನ್ ಇರಲ್ಲ. ನಾನ್ ಇದ್ ಮಾಡ್ಬೇಕು, ನಾನು ಅದ್ ಮಾಡ್ಬೇಕು, ನನ್ನ ಹತ್ರ ಅದಿರ್ಬೇಕು, ಇನ್ನೂ ಜಾಸ್ತಿ ಬೇಕು, ಆ ತರ ಭಾವ ತಾನಾಗೆ ಸ್ವಲ್ಪ ಲೂಸ್ ಆಗತ್ತೆ. ನಮ್ಗೆ ಇರಕ್ಕೆ ಮನೆ ಬೇಕು, ಒಳ್ಳೆ ನೀರು, ಗಾಳಿ, ಊಟ, ಫ್ರೆಂಡ್ಸು ಅವ್ರಿರ್ಬೇಕು. ಸೊ ಅವ್ರಿದ್ದಾರೆ ಇವಾಗ. ಅವ್ರು ಅದೆಲ್ಲ ಇದ್ಮೇಲೆ ಒಂಥರ ಸೆಕ್ಯೂರಿಟಿ ತಾನಾಗೆ ಬರುತ್ತೆ. ನಾನ್ ಯಾವ ತರ ರೆಸ್ಟ್ಲೆಸ್ನೆಸ್ ಇರಲ್ಲ, ನಾನು ಇನ್ನೂ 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 ಜಾಸ್ತಿ ಜಾಸ್ತಿ ಅಂತ. ಸೊ ಆ ಒಂದು ಬದಲಾವಣೆ ತಾನಾಗೆ ಸಾಕಷ್ಟು ಇಲ್ಲಿ ನನ್ನ ಫ್ರೆಂಡ್ಸ್ ಎಷ್ಟು ಜನ ಇದಾರೆ ಅವ್ರಿಗೆಲ್ಲ ಅದೇ ತರ ಒಂದು ರಿಲ್ಯಾಕ್ಸ್ಡ್ ಆಗಿ ಕೆಲಸ ಮಾಡೋ ತರ ಒಂದು ಆಸಕ್ತಿ ಇರುತ್ತೆ. ಆಮೇಲೆ ಇದು ಅದ್ ನಾನ್ ಯಾರು ಅನ್ನೋ ಒಂದು ಇವಾಗ ಟೈಮು ಸಿಟಿಯಲ್ಲಿ ಸಿಗಲ್ಲ, ಇಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಮಾತೃ ಮಂದಿರ ಹೋಗಿ ಕುತ್ಕೊಂಡ್ರೆ ಸಾಕು, ಕುತ್ಕೊಂಡ್ರೆ ನಮ್ಮ ಹೃದಯದ ಬೀಟಿಂಗ್ ನಾವಲ್ಲೇ ಕೇಳ್ಬೋದು. ಬೇರೆಯವ್ರ ಹೊಟ್ಟೆಯಲ್ಲಿ ಸ್ವಲ್ಪ ಏನಾನ ಸೌಂಡ್ ಬಂದ್ರೆ ಅದು ಎಷ್ಟು ಸೈಲೆಂಟ್ ಆಗಿರುತ್ತೆ, ಎಷ್ಟು ಸೈಲೆಂಟ್ ಆಗಿರ್ತೀವೋ ಅಷ್ಟು ಕ್ಲಾರಿಟಿ ಒಳಗಿಂದ ಬರುತ್ತೆ. ಸೊ ಆ ತರ ನಾನು ಅನುಭವಿಸಿದ್ದೇನೆ ಅಲ್ಲಿ.
Thank you. Thank you. So in this spiritual life of yours, I don't know if we can label it as spiritual or not, but has it already been the case from your childhood? And if not, in the way that you try to implement this dream all around you, <clears throat> was there some significant experience, some significant insight, some moments that there was a before and after that you could share with us?
ಆ ಒಂದು ಕ್ಯೂರಿಯಾಸಿಟಿ ಫಸ್ಟ್ ಇಂದ ಸ್ವಲ್ಪ ಇತ್ತು. ಇವ್ರು ಏನ್ ಕೇಳ್ತಾರೆ ಅಂದ್ರೆ, ಫಸ್ಟ್ ಇಂದ ಈ ತರ ಒಂದು ಆಸಕ್ತಿ ಇತ್ತ? ಇಲ್ಲ, ಇತ್ತು ಸ್ವಲ್ಪ. ಬಟ್ ಇಲ್ಲಿ ಬಂದ್ಮೇಲೆ ಇಲ್ಲಿರೋ ಜನ ಬೇರೆ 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 ದೇಶದಿಂದ ಬಂದಿದ್ದಾರೆ. ಅವ್ರ ಇರೋ ಹೆಂಗಿದ್ರು, ಏನ್ ಮಾಡ್ತಾ ಇದ್ರು, ಯಾಕೆ ಇಲ್ಲಿ ಬಂದ್ರು, ಆ ತರ ಒಂದು ವಾತಾವರಣ ನೋಡಿದ್ರೆ ಇನ್ನೂ ಸ್ವಲ್ಪ ಸಪೋರ್ಟ್ ಸಿಗುತ್ತೆ. ಸಿಟಿಲಿ ಟ್ರಾಫಿಕ್ ಅಲ್ಲೇ ಅರ್ಧ ಟೈಮ್ ಹೊಟ್ಟೋಗುತ್ತೆ. ಇಲ್ಲಿ ಆತರ ಏನು ಇಲ್ಲಿ ಎಲ್ಲ ಏನ್ ಬೇಕೋ ಎಲ್ಲ ಒಂದೇ ಕಡೆ ಇರೋದ್ರಿಂದ ಬಹಳಷ್ಟು ಟೈಮ್ ಸಿಗುತ್ತೆ ಕೆಲಸ ಮಾಡಿ. ಇಂಥ ಪ್ರಶ್ನೆಗಳನ್ನ ಸ್ವಲ್ಪ ಇನ್ನು ಡೀಪ್ ಆಗಿ ನೋಡೋ ತರ. ಇವಾಗ ಕತ್ಲಲ್ಲಿ ತುಂಬಾ ಜನಕ್ಕೆ ತುಂಬಾ ಮೈಂಡ್ ಅಲ್ಲಿ ಏನೇನೋ ತುಂಬಿಕೊಂಡಿರುತ್ತೆ, ಅದು ಇದು. ಸೊ ಕತ್ಲಲ್ಲಿ ಒಂಥರ ಬೇರೆ ತರ ಬ್ಯೂಟಿನೇ ಇದೆ. <laughs> ಸೊ ಇಲ್ಲಿ ಯಾವ ತರ ಜನ ಇರ್ತಾರೆ, ಸೊ ಅದು ನಾವು ಯಾವ ತರ ನೋಡಿರ್ತೀವಿ ಅದ್ ನೋಡೋ ರೀತಿನೇ ಬದಲಾಗೋಗುತ್ತೆ. ಕತ್ಲಂದ್ರೆ ಏನು, ನಾವ್ ಯಾರು, ಕೆಲ್ಸ ಅಂದ್ರೆ ಏನು, ಆ ತರ ಪ್ರಶ್ನೆಗಳಿಗೆ ಇನ್ ಸ್ವಲ್ಪ ಡೀಪ್ ಆಗಿ ನೋಡೋ ಸಪೋರ್ಟ್ ಸಿಸ್ಟಮ್ ಇಲ್ಲಿ ನನಗೆ ಸಿಕ್ತು. ಬೇರೆ ಕಡೆನೂ ಹೋಗ್ತಾ ಇದ್ದೆ, ಅಲ್ಲಿ ಇಲ್ಲಿ ಆರ್ಟ್ ಆಫ್ ಲಿವಿಂಗ್ ಹೋಗ್ತಾ ಇದ್ದೆ, ಪೂನಾ ಓಶೋಲ್ ಹತ್ರ ಹೋಗ್ತಾ ಇದ್ದೆ, ಸದ್ಗುರು ಯೋಗ ಕಲಿಯಕ್ ಹೋದೆ. ಅಲ್ಲೆಲ್ಲ ಹೋಗಿ ಬರೋದು ಮತ್ತೆ ಸಿಟಿಲಿ ಇರೋದು ಅದು ಒಂಥರ ಹಾಲಿಡೇ ತರ ಇತ್ತು. ಬಟ್ ಇಲ್ಲಿ ಇದು ಮನೆ ತರನೇ ಆಗೋಗಿದೆ. ಸೊ ಅಲ್ಲಿ ಏನ್ ಮಾಡ್ತಾ ಇದ್ನೋ ಅದಿಲ್ಲೇ ಇನ್ನು ಸ್ವಲ್ಪ ವಿಶಾಲವಾಗಿ ಆರಾಮಾಗಿ ಮಾಡ್ಬೋದು ಅಂತ ನನಗೆ.
Okay, thank you. And at the contrary, do you face some challenges in your life or in the world that prevent this dream to happen? And could you tell us how you try to overcome them?
ಇದು ಕಂಪ್ಯಾರಿಸನ್ ಅನ್ನೋದು ಒಂದು, ಇವ್ರು ಏನ್ ಹೇಳ್ತಿದಾರೆ ಅಂದ್ರೆ ಹೊರಗಡೆಯಿಂದ ಚಾಲೆಂಜಸ್ ಹೆಂಗೆ ಎಫೆಕ್ಟ್ ಆಗುತ್ತೆ ಅಂತ. ನನ್ಗೆ ಇವಾಗ ಬೇರೆ ಯಾವ್ದೋ ದೇಶಕ್ಕೆ ಹೋಗ್ ಬಂದ್ರೆ ಅಲ್ಲಿ ಆತರ ಅಷ್ಟು ಆ ಕಂಪ್ಯಾರಿಸನ್ ಆಲ್ರೆಡಿ ಬರುತ್ತೆ. ಜನ ಈ ತರ ಇದಾರೆ, ಜನ ಆ ತರ ಇದಾರೆ, ನನ್ಗೂ ಇನ್ನೂ ಬೇಕು ಅಂತ ಅದು ಒಳಗಡೆ ಆಸಕ್ತಿ, ಒಂದು ಸ್ವಲ್ಪ ಆಸೆಗಳು ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಓಪನ್ ಆಗುತ್ತೆ. ಅದು ಒಂಥರ ಚಾಲೆಂಜು. <laughs> ಅದು ನೋಡಿದ್ರೆ ಅಲ್ಲೂ ಇತ್ತು, ಇಲ್ಲಿ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಕಾಣುತ್ತೆ. ಅದ್ರ ಜೊತೆ ಇರೋದು ಒಂದ್ ಸ್ವಲ್ಪ ಕಂಫರ್ಟ್ ಇರಲ್ಲ. ಹೇ ಓ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಬಟ್ ಅದ್ರ ಜೊತೆ ಇನ್ನೂ ಸ್ವಲ್ಪ ಜಾಸ್ತಿ ಇದ್ರೆ ಅದು ತಾನಾಗೆ ದೂರ ಬಿಟ್ಟು ಹೊಟ್ಟೋಗುತ್ತೆ. ಇಲ್ಲಿ ಆ ಪಾಲಿಟಿಕ್ಸ್ ಅಲ್ಲಿ ಹೊರಗಡೆ ಪ್ರಪಂಚದಲ್ಲಿ ಹೆಂಗಾಗುತ್ತೋ ಅದನ್ನು ಇಲ್ಲಿ ನೋಡಿದ್ರೆ ಸ್ವಲ್ಪ ಮನಸ್ಸಿಗೆ ನೋವಾಗತ್ತೆ. ಇಲ್ಲೂ ಇದೆಯಲ್ಲ, ಹೊರಗಡೆನೂ ಅದೇ ಇತ್ತು, ಇಲ್ಲೂ ಇದೇ ತರ ಇದಾರೆ ಜನ. ಸೊ ಹೊರಗಡೆ ಪ್ರಪಂಚ ಹೆಂಗಿದೆ ಅದು ಇಲ್ಲೂ ಇದೆ. ಇಲ್ಲೂ ಅದೇ ತರ ಜನ, ಅವರ ಮನಸ್ಸು, ಅವ್ರದ್ದು ಎಕ್ಸ್ಪೀರಿಯನ್ಸ್, ಎಕ್ಸ್ಪ್ರೆಷನ್ಸ್ ಎಲ್ಲ ಹಂಗೆ ಇರುತ್ತೆ. ಅದು ಸ್ವಲ್ಪ ಟೈಮ್ ಆಗತ್ತೆ, ಮನಸ್ಸಿಗೆ ಸ್ವಲ್ಪ ತೊಂದರೆ ಆಗತ್ತೆ. ಬಟ್ ನಾವ್ ಎಷ್ಟು ಧ್ಯಾನ ಆಗಕ್ ಬಿಡ್ತೀವೋ ಅಷ್ಟು, ಎಷ್ಟು ನಾನ್ ಫ್ರೀ ಆಗಿರ್ತೀನೋ, ಎಷ್ಟು ನಾನು ನೇಚರಲ್ಲಿ ಇರ್ತೀನೋ, ಅದು ತಾನಾಗೆ ಅದು ಸೆಟ್ಲ್ ಆಗುತ್ತೆ. ಇವಾಗ ಎರಡು ವಿಷಯ ಇದೆ. ಕಣ್ಣು ತೆಗ್ದಿ ನೋಡಿ ಹೌದು ಇದಿದೆ ಅಂತ ಹೇಳ್ಬೋದು, ಇಲ್ಲ ಕಣ್ಣು ಮುಚ್ಕೊಂಡು ಇದ್ರೂ ಇಲ್ಲ ಅಂತ ಇರ್ಬೋದು. ಸೊ ಇಲ್ಲಿ ಇದೊಂಥರ ಚಾಲೆಂಜ್. ಕಣ್ಣು ಓಪನ್ ಮಾಡ್ಬಿಟ್ಟು ನೋಡ್ಬೇಕು, ಹೌದು ನನ್ನಲ್ಲೂ ಈ ತರ ಆಸೆಗಳು, ಕಂಪ್ಯಾರಿಸನ್ ಅದೆಲ್ಲ ಇದೆ ಅಂತ ನೋಡೋದು ಒಂದ್ ಸ್ವಲ್ಪ ಕಷ್ಟ. ಬಟ್ ನೋಡ್ಲೇಬೇಕು, <laughs> ನನಗೆ ನೋಡಕ್ ಇಷ್ಟ. ಸೊ ನೋಡಿದ್ರೆ ಒಂದ್ ಅದಕ್ಕೆ ಒಂಥರ ಡೆಪ್ತ್ ಸಿಗುತ್ತೆ, ಡೀಪರ್ ಲೈಫ್ ಎಕ್ಸ್ಪೀರಿಯನ್ಸ್ ಆಗುತ್ತೆ.
Thank you. So we spoke about the dream of the mother and how is it possible to implement this dream worldwide. But could we speak a little bit about your dream, if you have one? What could be your dream for a better world, or just simply that you could share with us something that you are dreaming about the mankind and the world and the humanity? Could you share with us, please?
ನನ್ ಡ್ರೀಮು, ಮದರ್ ಅವ್ರ ಡ್ರೀಮು ಒಂದೇ. ಅದು ಎಷ್ಟು ನಾನು ಏನಕ್ಕೆ ಅವತ್ತು ನಾನು 10 ವರ್ಷ ಮುಂಚೆ ಒಂದು ಮನಸ್ಸಿಗೆ ತುಂಬಾ ಡೀಪ್ ಆಗಿ ಟಚ್ ಆಯ್ತು ಅಂದ್ರೆ, ನನಗೂ ಅದೇ ತರ ಒಂದು ಪ್ರಪಂಚ ಅಂದ್ರೆ ಹೆಂಗಿರ್ಬೇಕಂದ್ರೆ, ಈ ವರ್ಲ್ಡ್ ಅಲ್ಲಿ ಬೌಂಡ್ರೀಸ್ ಇರಬಾರ್ದು, ಇದು ವೀಸಾ, ಇಲ್ಲಿಂದ ಅಲ್ಲಿಗೆ ಹೋಗೋದು ಬರೋದು, ಇವಾಗ ನ್ಯಾಚುರಲ್ ರಿಸೋರ್ಸಸ್ ಎಲ್ಲಾರ್ದು ಫುಲ್ ಹ್ಯುಮ್ಯಾನಿಟಿಗೆ ಇರೋ ತರ ರಿಸೋರ್ಸಸ್ ಅದು. ಅದನ್ನ ಒಂದೇ ಜಾಗ 10 ಜನ ಇಟ್ಕೊಂಡು ಕುತ್ಕೋಬಾರ್ದು. ಆ ತರ ಒಂದು ಮನಸ್ಸಿಗೆ ಯಾವಾಗ್ಲೂ ಬರುತ್ತೆ. ಬಟ್ ಡ್ರೀಮ್ ಅಂದ್ರೆ ಹೆಂಗಂದ್ರೆ ಅದೇ ಫ್ರೀ ಆಗಿ ಎಲ್ಲಿದ್ರು ಮೂವ್ಮೆಂಟ್ ಆಗ್ಬೋದು. ಆಮೇಲೆ ಎಲ್ಲರೂ ಫ್ರೆಂಡ್ಸ್ ತರ ಇರ್ಬೋದು. ಓಕೆ, ಅವ್ರ ಮನೇಲಿ ಅವ್ರು ಏನ್ ಬೇಕೋ ಅದ್ ಮಾಡ್ಕೊಳ್ಳಿ, ಬಟ್ ಹೊರಗ್ ಬಂದ್ಮೇಲೆ ಅದು ಇದು ನನ್ ಬೌಂಡ್ರಿ, ಇದು ನನ್ ದೇಶ, ಇದು ನನ್ ಪೆಟ್ರೋಲು, ಇದು ನನ್ ಗೋಲ್ಡು, ಇದು ನನ್ನ ಕಾಸು ಹಣ, ಅದು ಈ ತರ ವಾರು ಎಲ್ಲ ಇರುತ್ತಲ್ಲ. ಸೊ ಇದೆಲ್ಲ ನೋಡಿದ್ರೆ ಇದೆಲ್ಲ ಬಿಟ್ಬಿಡ್ಬೇಕು. ಎಷ್ಟು ಶಕ್ತಿ ನಾವು ಕ್ರಿಯೇಟಿವಿಟಿಯಲ್ಲಿ ಹಾಕ್ತಿವೋ ಆ ಡಿಸ್ಟ್ರಕ್ಷನ್ಗೆ ಹೋಗ್ಬಾರ್ದು. ನಾವು ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಒಂದ್ ವರ್ಷ 18 ತಿಂಗಳು ಬೇಕು, ಅದನ್ನ ತೆಗಿಯಕ್ಕೆ ಒಂದು 10 ನಿಮಿಷ ಸಾಕು. <laughs> ಸೊ ಆ ತಿಳುವಳಿಕೆ ಜನಕ್ಕಿದ್ರೆ, ಅದು ಧ್ಯಾನ ಮಾಡಿದ್ರೆ ಅದು ಬರೋ ತರ ನ್ಯಾಚುರಲ್ ಆಗಿ ಅದೇ ತಾನಾಗೆ ಬರುತ್ತೆ ಅಂತ ನನ್ನ dream.
Yeah, so it's amazing how we can share some kind of same dream, no, irrespective of our origin, our background, our languages. So to be complete with this conversation, would you have a few, I don't know, a few words or a few advices and a few comments to these people who are speaking in Canada and to make something more, let's say, uplifting happening?
Yes. So ನಾವು ಕರ್ನಾಟಕದಲ್ಲಿ ಬಹಳಷ್ಟು ಜಾತಿ, ಪ್ರಜಾತಿ, ಆಮೇಲೆ ಕಾಸ್ಟ್ ಸಿಸ್ಟಮು ಅದೆಲ್ಲ ಇದೆ. ನಾವು ಮನುಷ್ಯರಂದ್ಮೇಲೆ ನಾವ್ ಹೆಂಗ್ ಬಂದಿದೀವಿ, ಹೆಂಗ್ ಹೋಗ್ತೀವಿ, ಅದ್ರ ಮಧ್ಯೆ ಹೆಂಗ್ ಇದೀವಿ ಅಂತ ಡೈರೆಕ್ಟ್ ಆಗಿ ನೋಡ್ಬೇಕು. ಯಾರು ಹೇಳ್ದೆ, ಯಾರು ಫೋರ್ಸ್ ಮಾಡದೆ, ಒಂದು ಪರ್ಮಿಷನ್ ಕೊಡ್ಬೇಕು ನಮ್ಗೆ ನಾವೇ. ನಾನು ಒಂದ್ ಸ್ವಲ್ಪ ನಿಂತು ಏಕಾಂತದಲ್ಲಿ ತಾನಾಗೆ ನೋಡ್ತೀನಿ ಅಂತ ಒಂದು ತನಗೆ ತಾವೇ ಪ್ರೋತ್ಸಾಹಿಸಿ ಇರ್ಬೇಕು ಅಂತ ನನ್ನ ಅಭಿಪ್ರಾಯ ಒಂದೇ ಅಲ್ಲ, ನನ್ನ ಆಸೆನು. ಎಲ್ಲರೂ ನಮಗ್ ನಾವೇ ಒಂದು ಪರ್ಮಿಷನ್ ಕೊಟ್ಕೊಂಡು ಎಲ್ಲ ಇರ್ಲಿ, ಎಲ್ಲ ನಾವು ಈ ಮನೆಯಲ್ಲಿ ಬ್ರಾಹ್ಮಣರಾಗಿ ಇಲ್ಲ ಲಿಂಗಾಯತರು, ಆಮೇಲೆ ಮುಸ್ಲಿಮು, ಸಿಕ್ಕು, ಬೇರೆ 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 ತರ ನಾವು ಮನೇಲಿ ಇದೀವಿ. ಬಟ್ ಒಂದು ಕಣ್ ಮುಚ್ಚಿದ್ಮೇಲೆ ಅದೆಲ್ಲ ಸ್ವಲ್ಪ ದೂರ ಇಟ್ಟು ಮನುಷ್ಯ ತರ ನೋಡ್ಬೇಕು ಅಂತ ನನ್ನ ಅಭಿಪ್ರಾಯ. <laughs> Yes, thank you.
Yeah, Thank you very much. So
Oh, thank you.
this conversation is also about human unity, no, and peace upon earth, as Mother was trying to implement. So thank you very much, Prem, and see you soon. Bye.
See you soon, Dan. Thank you. Thank you so much for the work. I appreciate it. Bye.